ಛಾಯಾ ಒಂದು ಫ್ರೆಂಡ್ಗಳ ಮಧ್ಯೆ ನಡೆಯುವಂಥದ್ದು, ಅಂದರೆ ಒಬ್ಬ ನಾಲ್ಕು ಜನ ಇಂಜಿನಿಯರ್ ಮಧ್ಯೆ ನಡೆಯುವಂಥದ್ದು. ಒಂದು ರೂಮ್ನಲ್ಲಿ ಏನು ಅವರು ನಾಲ್ಕು ಜನ ವಾಸ ಮಾಡ್ತಾ ಇರ್ತಾರೆ. ಅಲ್ಲಿ ಹೀರೋ ಮದುವೆಯಾಗಿ ಬಂದಮೇಲೆ ಅಲ್ಲಿ ಏನೇನು ಬೇರೆ ಥರ ಘಟನೆಗಳೆಲ್ಲ ನಡ್ಕೊಂಡು ಹೋಗುತ್ತೆ. ಆ ಘಟನೆಗಳಿಗೆ ಮೂಲ ಕಾರಣಗಳೇನು ಅಂತ ಹುಡ್ಕೊಂಡು ಹೋದಾಗ ಹೋಗುತ್ತೆ sir Chhaya cinema. Sir RR base sir, RR base ಇದೆ ಸರ್. ಒಂದು 150ರಿಂದ 200 ಸಿನಿಮಾ ಕೊರಿಯೋಗ್ರಫಿ ಮಾಡಿದ್ದೀನಿ ಸರ್. ನನ್ನ ಇಂಡಸ್ಟ್ರಿ ಬಂದು 26 ವರ್ಷ ಆಯ್ತು ಸರ್. ನನ್ನ ಸಿನಿಮಾ ಸಿನಿಮಾ ಫಸ್ಟು ನಾನು ಉಪೇಂದ್ರ ಸರ್ ಜೊತೆ ಫಸ್ಟು ಮಾರಿಕಣ್ಣವರ ಮೇಲೆ ಸಂಗೆ ಅಸಿಸ್ಟೆಂಟ್ ಕೊರಿಯೋಗ್ರಾಫರಾಗಿ ವರ್ಕ್ ಮಾಡಿದ್ದು. ಅಲ್ಲಿಂದ ಆಲ್ಮೋಸ್ಟ್ ಎಲ್ಲ ಹೀರೋಗಳ ಜೊತೆನೂ ಕೆಲಸ ಮಾಡಿದ್ದೀನಿ. ಈಗ ಹೆಚ್ಚು ಕಡಿಮೆ ಒಂದು 150ರಿಂದ 200 ಸಿನಿಮಾ ಕೊರಿಯೋಗ್ರಫಿ, ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ಗೆ ಹೆಚ್ಚು ಕಡಿಮೆ 600ರಿಂದ 700 ಸಿನಿಮಾ ಮಾಡಿದ್ದೀನಿ. ಬೇರೆ ಥರನೇ ಮಾಡೋಣ ಅಂತ ಅನಿಸ್ತು. ನೋಡೋಣ, ಎಲ್ಲ ಆಸ್ it is ಮಾಡ್ತಾ ಇರ್ತಾರೆ. ಡಾನ್ಸ್ ಅಂದರೆ ಡಾನ್ಸಿಗೆ ಸಂಬಂಧಪಟ್ಟಂಗೆ ಮಾಡ್ತಾ ಇರೋದು, ಡಾನ್ಸರ್ಸ್ ಲೈಫ್ ಇರ್ಬೋದು ಅಥವಾ ಇನ್ನೊಂದು ಆ ಥರ ಹೋಗ್ತಾರೆ. ಡಾನ್ಸ್ ಮಾಸ್ಟರ್ ಮಾಡ್ತಾರೆ ಅಂದರೆ ಹೆಚ್ಚು ಕಡಿಮೆ ಅದೇ ಹೋಲುತ್ತೆ ಅಂತಾರೆ. ಅದಕ್ಕೆ ಏನೋ ಸ್ವಲ್ಪ ಬೇರೆ ಥರ ಹೋಗೋಣ ಅಂತ, ಇನ್ನೇನು ಬೇರೆ ಎಕ್ಸ್ಪೆರಿಮೆಂಟ್ ಥರ ಏನು ಟ್ರೈ ಮಾಡೋಣ ಅಂತ ಮಾಡಿದೆ.
ಈ ಛಾಯಾಚಿತ್ರದಲ್ಲಿ 4 ಗೀತೆಗಳಿದೆ. 4 ಗೀತೆಗಳು ನಾನೇ ರಚನೆ ಮಾಡಿದ್ದೀನಿ, ಹಾಗೆ 4 ಸಾಂಗ್ಗಳು ನಾನೇ ಕಂಪೋಸ್ ಮಾಡಿದ್ದೀನಿ. ಇಷ್ಟೊತ್ತು ನೀವು ಸಾಂಗ್ಸ್ ಎಲ್ಲ ನೋಡಿದ್ರಿ, ತುಂಬ ಚೆನ್ನಾಗಿದೆ. ಸಿರಿ ಸಂಸ್ಥೆಯಲ್ಲಿ ಈ ಗೀತೆಗಳು ರಿಲೀಸ್ ಆಗಿದೆ. ದಯವಿಟ್ಟು ತಾವೆಲ್ಲರೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದರಲ್ಲಿ ಒಂದು ಮತ್ತಲ್ಲಿ ಅನ್ನೋ ಒಂದು ಸಾಂಗು ತುಂಬ viral ಆಗಿದೆ. ನಾರ್ತ್ ಕನ್ನಡದಲ್ಲಿ ಹೆಚ್ಚು ಕಡಿಮೆ ಪ್ರತಿಯೊಂದು ಯೂಟ್ಯೂಬ್ ಚಾನಲಲ್ಲೂ ಒಂದೊಂದು ಮಿಲಿಯನ್ ಗಟ್ಟಲೆ ಓಡಿದೆ. ಹೆಚ್ಚು ಕಡಿಮೆ 25ರಿಂದ 30 ಮಿಲಿಯನ್ ವ್ಯೂಸ್ ಆಗಿದೆ ಮತ್ತಲ್ಲಿ ಕುಣಿಯೋಣ ಸಾಂಗು. ಸೊ ಈ ಚಿತ್ರಕ್ಕೆ ತಮ್ಮ ಮಾಧ್ಯಮ ಮಿತ್ರರ ಸಪೋರ್ಟು ಸಹಕಾರ ಬೇಕು. ಅತಿ ಶೀಘ್ರದಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತಾವೆಲ್ಲರೂ ಈ ಚಿತ್ರಕ್ಕೆ ಸಪೋರ್ಟ್ ಮಾಡಿ ಅಂತ ನಾನು ಮನಸಾರೆ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೆಸರೇ ಛಾಯಾ ಅಂತ ಹೇಳಿದ ತಕ್ಷಣ ಏನೋ ಒಂದು ಅಟ್ರಾಕ್ಟ್ ಇದೆ ಇದರಲ್ಲಿ. ಇದರಲ್ಲಿ ಒಂದು ಹಾಡು ತುಂಬ ಅದ್ಭುತವಾಗಿ viral ಆಗಿ ಮತ್ತಲ್ಲಿ ಕುಣಿಯೋಣ ಬಾರ ಅಂತ ಅಂದ್ಬಿಟ್ಟು ಒಂದು ಹಾಡು ಮೋರ್ ದೆನ್ ಒಂದು 10 ಹೇಳ್ದಂಗೆ, ಯಾವಾಗಲೇ ಮಂಜುಕವಿ ಹೇಳ್ದಂಗೆ 30 ಮಿಲಿಯನ್ ಅಷ್ಟು ಪ್ಲಸ್ ರನ್ ಆಗಿದೆ. ಅಂದರೆ ಎಲ್ರಿಗೂ ಸುಮಾರು ಎಲ್ರಿಗೂ ಈ ಸಿನಿಮಾದ ಟೈಟ್ಲು ಗೊತ್ತಾಗ್ತಾ ಇದೆ. ಸೊ ಅದಷ್ಟೇ viral ಆಗಿ ಆ ಸಿನಿಮಾ ಮತ್ತೆ ಎಲ್ಲರೂ ಚಲನಚಿತ್ರಕ್ಕೆ ಬಂದು ನೋಡೋ ಥರ ಆಗಲಿ ಚಿತ್ರ. ಯಾಕಂದರೆ ಹಾಡು ಚೆನ್ನಾಗಿದೆ ಅಂದಾಗ ಒಂದು ನಮಗೆ ಸಿನಿಮಾಗೆ ಟೈಟಲ್ ಏನಂತ ಹೇಳಿದ್ರೆ ಒಂದು ಹಾಡು, ಆ ಹಾಡು ಚೆನ್ನಾಗಿ viral ಆಯ್ತು ಅಂದರೆ ಸಿನಿಮಾ ಚೆನ್ನಾಗಿದೆ ಅಂತಲೇ ಅರ್ಥ. ಸೊ ಹಾಗಾಗಿ ಚೆನ್ನಾಗಿದೆ ಹಾಡು ಮತ್ತು ಸಿನಿಮಾನೂ ಚೆನ್ನಾಗಿದೆ, ನಾನು ನೋಡಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಛಾಯಾ ಸಿನಿಮಾದಲ್ಲಿ ಆ್ಯಕ್ಚುಲಿ ನನಗೊಂದು ಮೇಜರ್ ರೋಲ್ ಕೊಟ್ಟಿದ್ದಾರೆ ಜಗ್ಗು ಮಾಸ್ಟರು ಹಾಗೂ ಮೇಡಮ್ ನಂದ ಅವರು, ಅವರೆಲ್ಲ ಅವರು ನಂದ ಮೇಡಮ್ ಅವರೆಲ್ಲ ನಮಗೆಲ್ಲ ತುಂಬ ಪರಿಚಯ ಇದ್ದರು. ಸೊ ಇದ್ರಲ್ಲಿ ನಾನು ಒಂದು ಆದಷ್ಟು ಏನೋ ಒಂದು ಮಾಡಿಕೊಂಡು ಒಂದು ಈ ಸಿನಿಮಾದಲ್ಲಿ ಒಳ್ಳೆ ನಟನೆ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಈ ಸಿನಿಮಾ. ಜಗ್ಗು ಮಾಸ್ಟರ್ ನನ್ನ ಸಾಕಷ್ಟು ಸಿನಿಮಾಗಳಲ್ಲಿ ಜಗ್ಗು ಮಾಸ್ಟರ್ ಡ್ಯಾನ್ಸ್ ಮಾಸ್ಟರ್ ಆಗಿದ್ದರು. ಸೊ ಇದರಲ್ಲಿ ಒಂದು ಮಾಡಿ ಅಂತೇಳಿ ನಾವು ಇದೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ನನಗೆ ಇನ್ಸ್ಪೆಕ್ಟರ್ ಪಾತ್ರ. ಇದನ್ನು ಚೆನ್ನಾಗಿ ಬಯಸ್ಕೊಂಡು ಹೋಗಿದ್ದೀನಿ. ಖಂಡಿತ ಈ ಸಿನಿಮಾ ನಿಮ್ಮೆಲ್ಲ ನಿಮ್ಮ ಆಶೀರ್ವಾದ, ಮಾಧ್ಯಮದ ಆಶೀರ್ವಾದ ನಮ್ಗೆ ಖಂಡಿತವಾಗ್ಲೂ ಬೇಕೇ ಬೇಕು. ಖಂಡಿತ ನೀವೆಲ್ಲ ನಮಗೆ ಸಹಕಾರ ಕೊಟ್ಟರೆ ಖಂಡಿತ ಆಲ್ರೆಡಿ ನಮ್ಮ ಛಾಯಾ ಸಿನಿಮಾ ತುಂಬಾ ಒಂದು ಹೆಸರು ಬಂದಿದೆ ಲಾಸ್ಟ್ ಟೈಮ್ ಇದಾದಾಗ. ಈ ಸಲ ಖಂಡಿತವಾಗೂ ಒಂದು ಪ್ರೋತ್ಸಾಹ ಕೊಡ್ತೀರಾ ಅಂದ್ಕೊಂಡು ನನ್ನಿಂದ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಇದು ಫಸ್ಟ್ ಮೂವಿ ಆಗಿರೋದ್ರಿಂದ ನಂಗೆ ಇದ್ರ ಮೇಲೆ ತುಂಬ ಹೋಪ್ಸ್ ಇದೆ. ಆ್ಯಂಡ್ ಈ ಮೂವಿಲಿ ನಾನು ಸೆಕೆಂಡ್ ಹೀರೋಯಿನ್ ಆಗಿ ಪಾರ್ಟ್ ಪ್ಲೇ ಮಾಡಿದ್ದೀನಿ. ಆ್ಯಂಡ್ ಈ ಮೂವಿಲಿ ನಾನು ಸ್ವಲ್ಪ ಬೋಲ್ಡ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಆ್ಯಂಡ್ ಈ ಮೂವಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಆ್ಯಂಡ್ ನಾನು ಈ ಮೂವಿಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ನೋಡಿ ಹೇಳಬೇಕು ನನಗೆ ಹೆಂಗಿದೆ ನಾನು ಆ್ಯಕ್ಟ್ ಮಾಡಿರೋದು ಅಂತ. ಆ್ಯಂಡ್ ನಾನಿದು ಫಸ್ಟ್ ಮೂವಿ ಆಗಿರೋದ್ರಿಂದ ಏನಾದರೂ ತಪ್ಪಿದ್ರೆ ಕ್ಷಮಿಸಿ.
ಚಿತ್ರದಲ್ಲಿ ಒನ್ ಆಫ್ the villain ಆಗಿ ಮಾಡಿದ್ದೀನಿ. ಆ್ಯಕ್ಚುಲಿ ಎಲ್ಲರಿಗಿಂತ ನಾನೇ ಲಾಸ್ಟ್ ಇಂಟ್ರೊಡಕ್ಷನ್ ಆಗಿರೋದು ಈ ಟೀಮ್ಗೆ. ನನಗೆ ಲಾಸ್ಟ್ ಸೆಲೆಕ್ಟ್ ಮಾಡಿದರು, ಬಟ್ ತುಂಬ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ. ನನ್ನ ಪಾತ್ರನೂ ತುಂಬ ಚೆನ್ನಾಗಿ ಬಂದಿದೆ. ಎಲ್ರಿಗೂ ಗೊತ್ತು ನಾನು ರಾಜ್ಪ್ರಭು ಅಂತ. ಸೊ ಎಲ್ರಿಗೂ thanks ಇರ್ತೇನೆ.
ನನ್ನ ಹೆಸರು anand arya. ಛಾಯಾ ಸಿನಿಮಾ ಇನ್ನೇನು ಬರೋ ತಿಂಗಳು ರಿಲೀಸಿಗೆ ರೆಡಿ ಇದೆ. ಸೊ ಅದಕ್ಕೆ ಮೇಯ್ನ್ ಕಾರಣಕರ್ತರು ನಮ್ಮ ನಂದನ ಮೇಡಮ್ ಹಾಗೂ ಜಗ್ಗು ಮಾಸ್ಟ್ರು. ನಿಜವಾಗ್ಲೂ ಒಬ್ಬರು ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ನಿಜವಾಗ್ಲೂ ಛಾಯಾ ಸ್ಟಾರ್ಟ್ ಆದವಾಗ ನನಗೆ ಗೊತ್ತಾಯಿತು. ಸಿನಿಮಾ ಮಾಡೋದು ಅಷ್ಟು ಸುಲಭ ಅಲ್ಲ. ಸಿನಿಮಾನ ರಿಲೀಸ್ವರೆಗೂ ತಗೊಬರೋದಿದೆಯಲ್ಲ, ಅದು ಇನ್ನೂ ಕಷ್ಟ. ಬಟ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವರಿಬ್ಬರಿಗೂ. ಬಟ್ ಕೆಲವೊಂದು ಕಡೆ ನಾನು ನೋಡ್ದಂಗೆ ನಿಜವಾಗ್ಲೂ ಸಾಂಗ್ಸ್ ಆಗಿರ್ಬೋದು, ಮತ್ತು ಮೇಕಿಂಗ್, ಎಡಿಟಿಂಗ್ ಆಗಿರ್ಬೋದು, ನಮ್ಮ ಮ್ಯೂಸಿಕ್ಕು ತುಂಬ ಅದ್ಭುತವಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಅಫ್ಕೋರ್ಸ್ ಜನರಿಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ನನ್ನ ಹೆಸರು ನಂದ. ಈ ಛಾಯಾ ಮೂವಿಗೆ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡಿದ್ದೀನಿ. ಇದರಲ್ಲಿ ತುಂಬ ಖುಷಿ ಆಗ್ತಾ ಇದೆ. ಡೈರೆಕ್ಟ್ರು ಜಗ್ಗು ಸರು ಒಂದು ಒಳ್ಳೆ ಕತೆ ಹೇಳಿದ್ರು ನಮಗೆ. ಆ್ಯಕ್ಚುಲಿ ಈ ಫೀಲ್ಡಿಗೆ ಬರಬೇಕು ಅಂತ ನಾವು ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಆ್ಯಕ್ಟ್ರಾಗಿ ಮಾಡಬೇಕು ಅಂತ ಆಸೆ ಇದ್ದಿದ್ದು, ಬಟ್ ಆ್ಯಕ್ಟ್ರಾಗಿ ತಗೊಳ್ಳಿಲ್ಲ ನಮ್ಮ ಜಗ್ಗು ಸರು. ಸೊ ಯಾಕೆ ಅಂದರೆ ಫೇಸ್ ಇಲ್ವಂತೆ ನಮಗೆ, ಸೊ ಬೇಡ, ಆ್ಯಕ್ಟಿಂಗ್ ಫೇಸ್ ಇಲ್ಲ ಅಂದ್ಬಿಟ್ಟು ತಗೊಂಡಿಲ್ಲ. ಸೊ ಪ್ರೊಡ್ಯೂಸ್ ಮಾಡೋಣ ಅಂತ ಬಂದ್ವಿ. ಸೊ ಒಂದು ಒಳ್ಳೆ ಕತೆ ಹೇಳಿದ್ರು, ತುಂಬಾ ಇಷ್ಟ ಆಯಿತು ನಮಗೆ. ಸೊ ಸಸ್ಪೆನ್ಸು, ಹಾರರ್ ಇದೆ, ಮತ್ತು ಇವಾಗಿನ ಜನ್ರೇಷನ್ ಹುಡುಗರನ್ನ ಜೊತೇಲಿ ಇಟ್ಕೊಂಡ್ರೆ ಅದು ಫ್ಯಾಮಿಲಿಗೆ ಎಂಟ್ರಿ ಆದರೆ ಸೊ ಫ್ಯಾಮಿಲಿಯಲ್ಲಿ ಏನೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಜಗ್ಗು ಸರು.
ಸೊ ತುಂಬ ಇಷ್ಟ ಆಯಿತು ನಮಗೆ. ನಮ್ಮ ಇವರು ಮಂಜು ಕವಿ ಸರು ತುಂಬ ಚೆನ್ನಾಗಿ ಲಿರಿಕ್ ಬರೆದಿದ್ದಾರೆ ಮತ್ತು ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ನೀವೇ ನೋಡಿದ್ದೀರಾ. ಸೊ ಸಾಂಗ್ಸು, ಕೆಲವು ಸಾಂಗ್ಸ್ ತುಂಬ ಹಿಟ್ಟಾಗಿದೆ, ಎಲ್ಲ ಖುಷಿ ಆಗ್ತದೆ ನಮಗೆ. ಸೊ ಸಾಂಗ್ಸು ಮಾಡಿಕೊಟ್ಟಿದ್ದಕ್ಕೆ ಮಂಜು ಕವಿ ಸರ್ ತುಂಬ thanks. ಮತ್ತು ಸಿರಿ ಮ್ಯೂಸಿಕ್ ಸರ್ಗೂ ತುಂಬ thanks. ನಿಮ್ಮದು ತುಂಬ ಚೆನ್ನಾಗಿ ಪ್ಲೇ ಆಗ್ತಾ ಇದೆ ಎಲ್ಲ ಕಡೆ. ಕೆಲವರು ಮೂವಿ ಅಂದರೆ ಪ್ಯಾಷನ್ ಅಂತ ಅಂದ್ಕೊಂಡಿರ್ತಾರೆ, ಬಟ್ ಕೆಲವರು ಎಷ್ಟು ಕಷ್ಟ ಇರುತ್ತೆ ಇದರಲ್ಲಿ ಅಂತ ನಮ್ಗೆ ಗೊತ್ತು. So on screen off screen work ಮಾಡೋದು ಎಷ್ಟು ಕಷ್ಟ ಇದೆ, ಎಷ್ಟು ಊಟ ಇಲ್ಲ, ನಿದ್ದೆ ಇಲ್ಲ, ಸೊ ಎಷ್ಟು ಕಮಿಟ್ಮೆಂಟ್ಸ್ ಇರುತ್ತೆ ಅನ್ನೋದೆಲ್ಲ ಗೊತ್ತಾಗಿದೆ ನಮ್ಗೆ ಇದರಲ್ಲಿ. ಸೊ ಇದನ್ನು ನೀವು ಬೆಳೆಸ್ಬೇಕು, ನಿಮ್ಮಿಂದನೇ ನಾವು ಮುಂದೆ ಬರಬೇಕು. ಸೊ ಇದು ಹೆಂಗೆ ತಗೊಳ್ತೀರಾ ಎಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ದಯವಿಟ್ಟು ನಮಗೂ ಸ್ವಲ್ಪ ನಿಮ್ಮ ಸಪೋರ್ಟ್ ಬೇಕು.
ಜಗ್ಗು ಮಾಸ್ಟ್ರು ನಾವು ತುಂಬ ವರ್ಷದಿಂದ ಫ್ರೆಂಡ್ಸು. ನಾವು ನಮ್ಮ ಜಗ್ಗು ಮಾಸ್ಟ್ರು ಮತ್ತು ನಾವು ತುಂಬ ಕ್ಲೋಸ್ ಫ್ರೆಂಡ್ಸು. ಯಾವಾಗ ಹೋದ್ರೂ ಎಲ್ಲೋದ್ರೂ ಸಿಗ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ ಕ್ಲೋಸಾಗಿ. ಮಾಸ್ಟ್ರೇ, ಈ ಥರ ಒಂದು ಛಾಯಾ ಅಂತ ಮೂವಿ ಇದೆ, ಬಂದು ನೀವು ಫೈಟ್ಸ್ ಮಾಡಿಕೊಡಿ ಅಂತ ಹೇಳಿದ್ರು. ಖಂಡಿತ ಮಾಸ್ಟ್ರೇ, ನೀವೊಬ್ಬರು ಟೆಕ್ನಿಷಿಯನ್ಸ್ ಆಗಿ ಇದೆಲ್ಲ ಮಾಡಿ, ನೀವು ಮಾಸ್ಟ್ರು ಸಹ ಕೊರಿಯೋಗ್ರಾಫರು, ತುಂಬಾ ಫ್ರೆಂಡ್ ಇದ್ದಾರೆ, ಖಂಡಿತ ಮಾಡೋಣ ಅಂತ ನಾನೆಲ್ಲ ಒಪ್ಕೊಂಡೆ. ಬಟ್ ಅದೇ ಥರ ನನಗೆ ಫೈಟ್ಸ್, ಎರಡು ಫೈಟ್ಸ್ ಮಾಡುವಾಗ ಎರಡು ಫೈಟ್ಗೂ ಎಲ್ಲ ಪ್ರಾಪರ್ಟಿಗಳು ಕೇಳಿದಾಗೆಲ್ಲ ಕೊಟ್ಟರು, ಇಂಥದ್ದಿಲ್ಲ ಅಂತ ಹೇಳಲಿಲ್ಲ. ಬಜೆಟ್ ಹಿಂಗಿದೆ ಮಾಸ್ಟ್ರೇ, ಈ ಥರ ಮಾಡಿ ಅಂತಂದರು, ಮಾಡಿದೆ. ನಮ್ಮ ರಾಜ್ ಕಿಶೋರ್ ಅವರು ಒಂದು ಗುಜ್ರಿ ಫೈಟು ಅದೊಂದು ಬೇರೆ ಮಾಡಿದ್ದೀವಿ ನಾವು, ರಾಜಶೇಖರ್ ಅವ್ರದ್ದು, ರಾಜಶೇಖರ್ ಗುಜ್ರಿ ಅದು. ಬಟ್ ಅಲ್ಲಿ ಮೆಟೀರಿಯಲ್ಸ್ಗಳದು ಎಲ್ಲಿ ಎಲ್ಲಿ ಹೊಡ್ಕೋತಾರೆ, ಎಲ್ಲಿ ಲೇಟ್ ಮಾಡ್ಕೋತಾರೆ ಅನ್ನೋದೇ ನನಗೆ ಭಯ ಇತ್ತು ಅವರು. ಆಮೇಲೆ ಸರಿ ಫುಲ್ ಸೇಫ್ಟಿ ಕೊಟ್ಬಿಟ್ಟು ರೋಪ್ ಶಾಟ್ಸ್ ಅದು ಇದೆಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ರು. ಮತ್ತು ನಮ್ಮದು ಆನಂದ್ ಆರ್ಯದವರು ಅಂತೂ ಕೇಳೋದೇ ಬೇಡ, ಅವರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಫೈಟು. ಒಂದು ರೆಸಾರ್ಟ್ಸು ಅದು ಕನಕಪುರ ರೋಡ್ ಹತ್ರ ಅಲ್ಲೆಲ್ಲೋ ಬರುತ್ತೆ. ಬಟ್ ಏನಂದರೆ ಅಲ್ಲಿ ಪ್ರಾಪರ್ಟಿಗಳು ಏನಿತ್ತು ಅಂತಂದ್ರೆ ಇವ್ರು ಆ್ಯಂಗಲಲ್ಲಿ ನಾನು ಆ್ಯಂಗಲ್ ಇಡಬೇಕಾದ್ರೂ ಅಷ್ಟೇ puneeth rajkumar ಥರ ಕಾಣಬೇಕು ಅನ್ನೋದೇ ಆ್ಯಂಗಲಲ್ಲಿ ಮೂಮೆಂಟಲ್ಲಿ ಫೈಟ್ಸ್ ಅದನ್ನು ಮಾಡಿಸಿದ್ದೀನಿ. ತುಂಬ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ.
ನಮ್ಮ ಮಗ DOP ಮಾಡಿದ್ದಾರೆ, ವೀನಸ್ ನರೇಂದ್ರಮೂರ್ತಿ ಅಂತ. ಅವರು ಬರೋಕ್ಕಾಗಿಲ್ಲ, ಹಾಗೆ ನಾನು ಬಂದಿದ್ದೀನಿ. ನಿಮ್ಮ ಸಹಾಯ ಯಾವಾಗಲೂ ಇರಲಿ. ನಮ್ಮ ಛಾಯಾಚಿತ್ರತಂಡಕ್ಕೆ ಬೆಸ್ಟ್ ಆಫ್ ಲಕ್, ಒಳ್ಳೆಯದಾಗಲಿ.
ಮಗ ಹೆಂಗೆ ಮಾಡಿದ್ದಾನೆ ಅನಿಸ್ತು ಕೆಲಸ?
ಹಾಂ ಸರ್,
ಮಗ ಕೆಲಸ ಏನನ್ನಿಸ್ತು? ಮಗನ ಕೆಲಸ ಅಂದೆ, ಹೇಗೆ ಮಾಡಿದ್ದಾರೆ?
DOP ಮಾಡಿದ್ದಾರೆ ಸರ್, ಚೆನ್ನಾಗಿ ಮಾಡಿದ್ದಾರೆ.
ಹೇಗೆ ಅನಿಸ್ತು ಫಿಲಿಮ್ ನೋಡಿದಾಗ ನಿಮಗೆ?
ನಮಗೆ ನಾವು ಹೇಳ್ಕೋಬಾರ್ದು, ನೀವು ಹೇಳ್ಬೇಕು.